S.s Kannada YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇಲ್ಲಿ ಬಸವರಾಜ್ ಡ್ಯೂಟಿಗೆ ಸರ್ ಅದಾರ, ರೈತರು ಅದಾರ. ನೋಡೋಣ, ಪ್ಲಾಟ್ ವಿಸಿಟ್ ಮಾಡಕ್ಕೆ ಬಂದೆವು. ರೈತರು ಏನು ಹೇಳ್ತಾರ ಮತ್ತು ಬಸವರಾಜ್ ದೀಟ್ಗಿ ಸರ್ ಅವರ ರೈತರಿಗೆ ಏನು ಒಂದು ಸಂದೇಶವನ್ನು ಕೊಡ್ತಾರ ಅನ್ನೋದನ್ನು ನೋಡೋಣ.
ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಬಸವರಾಜ್ ಅಂತ. ಒಬ್ಬ ರೈತರಿಗೆ ನಾನು ಒಂದು ಔಷಧ ಕೊಟ್ಟಿದ್ದಿರ್ತೀನಿ. ಆ ಔಷಧ ಯಾವ ರೀತಿ ಯೂಸ್ ಮಾಡಿ ಏನು ರಿಸಲ್ಟ್ ಕಂಡಾರನ್ನ ಅವ್ರ ಬಾಯಿಂದ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಹೇಳ್ರಲ್ಲಟ.
ಅಮಿತ್ ಶಿವಲಿಂಗಪ್ಪ ಮಾಣಜಿ.
ಹ್ಞೂ, ಊರ್ರಿ?
ಊರು ಸಾವಳಗಿ.
ನಮ್ಮದು ಔಷಧ ಕೊಟ್ಟಿದ್ರಲ್ಲ, 2 ದಿವ್ಸನಾಗ ನಿಮ್ಮ ರಿಸಲ್ಟ್ ಬಂತು, ಏನೇನು ಅದ್ರಾಗ ಮರಿ ಸಂಖ್ಯೆ ಆಗಲಿ ಗ್ರೋತ್ ಆಗಲಿ ಏನೇನು ಬಂದೈತಿ ಅಷ್ಟು ಹೇಳ್ರಲ್ಲ.
ಹಾಂ. ಮರಿನೂ ಹೊಡೆದೈತ್ರಿ, ಹೈಟು ಆಗೈತಿ, ಗರಿನೂ ಅಗಲ ಆಗೈತ್ರಿ.
ಹ್ಞೂ, ಅಂದ್ರೆ ಗರಿ ಅಡಲಾಗೈತ್ರಿ, ಹೈಟು ಐತ್ರಿ.
ಹಾಂ, ಅಡಲ ಆಗೈತಿ. ಹಾಂ.
ಹಾಂ, ಮತ್ತು ಮರಿ ಹೆಚ್ಚು ಹೊಡೆದೈತ್ರಿ.
ಹಾಂ, ಹೊಡೆದೈತ್ರಿ.
ಹಾಂ, ಮತ್ತು ನಿಮಗೆ ಏನೇನು ಚೇಂಜಸ್ ಆಗಿತ್ತು ಅದ್ರ ಒಳಗೆ?
ಕಲರು ಬಂದೈತ್ರಿ.
ಕಲರ್ ಆಗೈತ್ರಿ.
ಹಾಂ.
ನಿಮ್ಮ ಕೆಂಪು ಐತ್ರಿ, ಅಲ್ಲಿ ನೀವು ಅನ್ನತ್ತೀರಿ ಕೆಂಪು ಭಾಳ ಇತ್ತು, ಕಲರ್ ಆಗೈತೆ ಅನ್ನತ್ತೀರಿ.
ಹಾಂ, ಕಲರ್ ಆಗೈತಿ.
ಅದು ಇನ್ನು ಔಷಧ ಕೊಟ್ಟು ಎಷ್ಟು ದಿವ್ಸಿಗೆ ಕಲರ್ ಬಂದೈತೆ ರೀ?
15 ದಿವ್ಸಕ್ಕೆ ಕಲರ್ ಬಂದೈತಿ.
ಔಷಧ ಕೊಟ್ಟು 15 ದಿವ್ಸ ಕಲರ್ ಬತ್ರಿ.
ಹಾಂ ರೀ.
ಹಾಂ, ಮತ್ತು ನೀವು ಇನ್ನೊಬ್ಬ ರೈತ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಅಂದ್ರೆ ಔಷಧ ಚಲೋ ಐತೋ ಹೆಂಗೆ?
ಇನ್ನೊಬ್ರಿಗೆ ಕೊಟ್ರೆ ಚಲೋ ಐತಿ.
ಹ್ಞೂ, ಮಾಡ್ಬೋದು ರೀ, ಇನ್ನೊಬ್ಬ ರೈತ ಮಾಡ್ಬೋದು ರೀ.
ನಾವು ಇನ್ನೊಬ್ಬ ರೈತ ಮಾಡ್ಬೋದು ರೀ.
ಹಾಂ ಹಾಂ ಹಾಂ. ನಮ್ಮ ಕಂಪ್ನಿ ಇನ್ನತಕ್ಕ ನಮ್ಮ ಕಂಪ್ನಿ ಬಗ್ಗೆ ಹೇಳಿದ್ದಕ್ಕೆ ಧನ್ಯವಾದ ಸರ್.
ಆಯ್ತು ಆಯ್ತು. ಹ್ಞೂ.